Everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡೈಲಿ ವ್ಲಾಗ್ ಎಲ್ಲ ಬೇರೆ ಥರನೇ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ವಾರ್ಡ್ರೋಬ್ದು ಟೂರ್ ಮಾಡೋಣ ಅಂತೇಳಿ. ಟೂರ್ ಅಂತ ಹೇಳೋದಕ್ಕಾಗಲ್ಲ. ರೀಸನ್ ಏನು ಅಂದರೆ, ಟೂರ್ ಮಾಡಿದ್ರೆ ನೀವೇ ಎದುರು ಬಿಚ್ಚೋಗ್ತೀರಾ, ನಾನೇ ಎದುರುಕೊಳ್ಳೋ ರೇಂಜ್ಗೆ ಐತಿ ಇವಾಗ ನಾನು ವಾರ್ಡ್ರೋಬ್ ಆರ್ಗನೈಸೇಷನ್ ಮಾಡ್ತೀನಿ. ಅದ್ರದ್ದು ಇವಾಗ ನಾನು ವಿಡಿಯೋ ಮಾಡೋಣ ಅಂತ ಹೇಳಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಾನು ವಾರ್ಡ್ರೋಬ್ ಇವಾಗ ತೆಗ್ದು ತೋರ್ಸೋದಕ್ಕೂ ಮುಂಚೆ ನಿಮಗೆ ಇದ್ರ ಬಗ್ಗೆ ಕ್ಲಾರಿಟಿನ ಕೊಟ್ಬಿಡ್ತೀನಿ. ರೀಸನ್ ಏನು ಅಂದರೆ, ಪೇಂಟ್ ಮಾಡಿಸ್ಬೇಕು ಅನ್ನೋ ಪ್ಲಾನ್ ನಮಗೆ ರಜದಲ್ಲೇ ಇದ್ದಿದ್ದು. 2-3 ತಿಂಗಳೇ ಆಯಿತು ಅದರ ಪ್ಲಾನಿಂಗು. ಅವಾಗಿಂದ ಹೇಗಿದ್ರು ಕಬೋರ್ಡ್ ಕ್ಲೀನ್ ಮಾಡಬೇಕು, ಕಬೋರ್ಡ್ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾವುದನ್ನು ಕ್ಲೀನ್ ಮಾಡಿಲ್ಲ. ಹಿಂಗೆ ಹೆಂಗೆ ಸಿಕ್ಕತ್ತೆ ಹಂಗಂಗೆ ಹಾಕಿದ್ದೀನಿ. ಈ ಕ್ಲೀನಿಂಗ್ ಟೈಮ್ ಬಂದರೆ ಹಾಗೆ ಅಲ್ವಾ, ನಿಮಗೂ ಹಾಗೆ ಅನ್ಸುತ್ತೆ ಅಂತ ಹೇಳಿ ನಂಗೆ ಮಾತ್ರ ಹಾಗೆ ಹೇಗಿದ್ರು ನೆಕ್ಸ್ಟ್ ಕ್ಲೀನ್ ಮಾಡ್ತೀನಿ, ನೆಕ್ಸ್ಟ್ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಪೂರ್ತಿಯಾಗಿ ಗಲೀಜು ಮಾಡ್ಕೊಬಿಟ್ಟಿರ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ಗಲೀಜಾಗಿದೆ. ಅದನ್ನು ಹೇಗಿದೆ ಅನ್ನೋದನ್ನು ಫ್ರ್ಯಾಂಕಾಗಿ ತೋರಿಸ್ತೀನಿ ಫಸ್ಟ್. ಅದಾದಮೇಲೆ ನಾನು ಆರ್ಗನೈಸೇಷನ್ ಮಾಡೋದು ತೋರಿಸ್ತೀನಿ. ಇನ್ನು ಆರ್ಗನೈಸೇಷನ್ ಮಾಡೋದಕ್ಕೆ ಇಲ್ಲಿ ಈ ರೀತಿದು ಪೌಚಸ್ನ ತರಿಸಿದ್ದೆ ಅಮೆಝಾನಿಂದ. ಅಂದರೆ ಇದು ಒಂದಷ್ಟು, ಇದು ಕಾಟನ್ದು, ಅಂದರೆ ಬಟನ್ ಇದೆ, ಇದರಲ್ಲಿ ಜಿಪ್ಪು ಕೂಡ ಬರುತ್ತೆ. ಬಟ್ ಜಿಪ್ ಹಾಳಾಗ್ಬೋದು ಅಂದ್ಬಿಟ್ಟು ನಾನು ಬಟನ್ದನ್ನು ತರಿಸಿದ್ದೀನಿ. ಇದೆಲ್ಲ ರೇಷ್ಮೆ ಸೀರೆ ಹಾಕೋದಕ್ಕೆ ಕಂಫರ್ಟಬಲ್ ಅನ್ಸುತ್ತೆ ಅಂತೇಳಿ ಇದನ್ನು ಕಾಟನ್ ತರಿಸಿದ್ದೀನಿ. ಇನ್ನು ಇದೆಲ್ಲ ನಾರ್ಮಲ್, ಇದು ಮೇಲ್ಗಡೆ ಪ್ಲಾಸ್ಟಿಕ್ ಇದೆ. ಇದು ಏನು ಕ್ಲಾತ್ ಅಂತ ನಂಗೆ ಗೊತ್ತಿಲ್ಲ, ಈ ಥರದ್ದು. ಇದಕ್ಕೆ ಜಿಪ್ ಇದೆ. ಇದು ನಾರ್ಮಲ್ ಸ್ಯಾರೀಸ್ ಎಲ್ಲ ಹಾಕೋದಕ್ಕೆ ಈ ರೀತಿದಾಗುತ್ತೆ. ಕಾಟನ್ ಸ್ಯಾರಿಗಳಿಗೆ, ಕಾಟನ್ ಸ್ಯಾರಿ ಇಲ್ಲ, ರೇಷ್ಮೆ ಸೀರೆಗಳಿಗೆ ಕಾಟನ್ ಬ್ಯಾಗ್ ಇರಲಿ ಅಂತೇಳಿ ಎರಡು ಥರದನ್ನ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿ ಅದು ಆಲ್ರೆಡಿ ಬಂದು 2-3 ತಿಂಗಳೇ ಆಯಿತು. ನಾವು ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಲ್ಲ, ಅವತ್ತು ಇದು ಬಂದಿದ್ದು. ನಾವು ಇಸ್ಕಾನ್ ಟೆಂಪಲ್ಗೆ ಹೋಗಿದ್ದ ದಿನ ಇದು ಬಂದಿದ್ದು. ಇನ್ನು ಅದಾದ ಒಂದೆರಡು ದಿನಕ್ಕೆ ಬಂತು. ಅವಾಗಿಂದನೂ ರೆಡಿ ಮಾಡೋಣ ಮಾಡೋಣ. ಇವತ್ತು ಇದಕ್ಕೆ ಅದೃಷ್ಟ ಬಂದಿದೆ. ಅದೇನೋ ಆಗ್ಬೇಕಾದ್ರೆ, ಕೆಲಸ ಆಗ್ಬೇಕಾದ್ರೆ ಅದಕ್ಕೆ ಅಂತ ಒಂದು ಟೈಮ್ ಇರುತ್ತೆ ಅಂತ ಅಂತಾರಲ್ಲ, ಆ ಟೈಮ್ ಇವತ್ತು ಅಂತ ಅನ್ಕೊಂಡು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆನೂ ಕೂಡ ಅದನ್ನ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಕೆಲವೊಬ್ರಿಗೆ ಯೂಸ್ ಆದರೆ ಅದು ನಂಗೂ ಕೂಡ ಖುಷಿ ಆಗುತ್ತೆ. ಹಾಗಾಗಿ ಇವಾಗ ಬನ್ನಿ, ಅದು ಫಸ್ಟ್ ಓಪನ್ ಮಾಡ್ತೀನಿ. ನಾನು ಬೈದಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ನೀವು ಅನ್ಬೇಡಿ ಆಮೇಲೆ ನನಗೆ, ಅಕ್ಕ ನೀವು ಮನೆ ಮಾತ್ರ ಕ್ಲೀನಾಗಿ ಇಟ್ಕೊಂತೀರಾ, ಕಬೋರ್ಡ್ ಕ್ಲೀನಾಗಿ ಇಡಲ್ವಾ ಅಂತ ಹೇಳಿ. ಬಟ್ ಅದೇ ಹೇಳ್ದಾಗೆ ಕ್ಲೀನ್ ಮಾಡ್ತೀನಲ್ಲ ಕ್ಲೀನ್ ಮಾಡ್ತೀನಲ್ಲ ಅಂತ ಹೇಳಿ ಸ್ವಲ್ಪ ಗಲೀಜಾಗಿ ಇಟ್ಟಿದ್ದೀನಿ ಅಷ್ಟೇ. ಇವಾಗ ಇಲ್ಲಿ ನೋಡಿ ಹಿಂಗಿದೆ ನನ್ನ ಕಬೋರ್ಡ್, ಎಲ್ಲ ಪೂರ್ತಿ ಮೆಸ್ಸಪ್ ಆಗಿಬಿಟ್ಟಿದೆ. ಇವಾಗ ನಾನು ಈ ಥರದ್ದು ಸ್ಯಾರಿ ಬ್ಯಾಗಲ್ಲಿ ಫಿಲ್ ಮಾಡಿದ್ದೆ. ಇವಾಗ ಇದನ್ನೆಲ್ಲ ತೆಗೆದು ಆ ಥರ ಸಿಂಗಲ್ ಸಿಂಗಲ್ ಹಾಕೋಣ ಅಂತೇಳಿ. ಏನಂದರೆ ಒಂದು ಸೀರೆ ತಗೊಳ್ಬೇಕಾದ್ರೂ ಪೂರ್ತಿ ಬ್ಯಾಗ್ನ ತೆಗೆದು ಅದನ್ನೆಲ್ಲ ಕಿತ್ತಿ ಚೆಲ್ಲಾಡಬೇಕಾಗುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆದು ಸಿಂಗಲ್ ಸಿಂಗಲ್ ಬ್ಯಾಗ್ ಹಾಕ್ತೀನಿ. ಇನ್ನು ಇದನ್ನ ಪೆಟಿಕೋಟ್ಸ್ಗಳು, ಸ್ಯಾರಿ ಪೆಟಿಕೋಟ್ಸ್ ಇರೋದಕ್ಕೆ ಅಂತ ಇಟ್ಟಿರೋದು ನೋಡಿದ್ರೆ ಹೆಂಗೆ ಹೆಂಗೋ ಆಗ್ಬಿಟ್ಟೈತೆ, ಅದನ್ನು ಕ್ಲೀನ್ ಮಾಡಬೇಕು. ಇನ್ನು ಕೆಳಗಡೆ ಡೈಲಿ ಯೂಸಸ್ ಡ್ರೆಸ್ಗಳು ಆ ರೀತಿ ಇದು. ಇನ್ನು ಇದರಲ್ಲಿ ಅಕೇಶನಲ್ ಅಂದರೆ ಏನಾದರೂ ಸ್ಪೆಷಲ್ ಡ್ರೆಸ್ಸಸ್ಗಳನ್ನ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಹ್ಯಾಂಡ್ ಬ್ಯಾಗ್ ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಒಂದು ವಾಲೋಫ್ನ ಹಾಕಿ ನಂದು ಜರ್ಕಿನ್ಗಳನ್ನ ಇಲ್ಲಿ ಹ್ಯಾಂಗ್ ಮಾಡ್ತೀನಿ. ರೆಗ್ಯುಲರ್ ಏನು ಯೂಸ್ ಮಾಡಲ್ಲ. ಚಳಿಗಾಲ ಬಂತು ಅಂದರೆ ರೆಗ್ಯುಲರ್ ಇರುತ್ತೆ, ಇಲ್ಲಾಂದರೆ ತುಂಬ ರೇರು. ಹಾಗಾಗಿ ಇನ್ನು ಇವಾಗ ಇದನ್ನೆಲ್ಲದನ್ನು ತೆಗೆದು ಕ್ಲೀನ್ ಮಾಡ್ತೀನಿ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹಾಗೆ ಇನ್ನೊಂದೇನು ಗೊತ್ತಾ, ಪ್ರತಿ ಸರಿ ಏನೇ ಕ್ಲೀನ್ ಮಾಡಿದಾಗಲೂ ತೆಗೆದು ಎಸೆಯೋದು ಏನಾದರೂ ಇದ್ದೇ ಇರುತ್ತೆ. ಇನ್ನು ಒಂದಷ್ಟು ಅದು ಏನೇನು ಬರುತ್ತೋ ತೆಗೆದು ಬಿಸಾಡಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಇಲ್ಲಿ ಈ ಸೀರೆ ಹಿಂಗೆ ಬಾಕ್ಸಲ್ಲೇ ಇಟ್ಟಿದ್ದೀನಿ, ಅದನ್ನು ಹಾಕ್ಕೊಂತಾನೂ ಇಲ್ಲ, ಹಾಂ, ಹೊಲ್ಸೋದಕ್ಕೂ ಕೊಟ್ಟಿಲ್ಲ. ಇವತ್ತು ಇದನ್ನು ಕೂಡ ಸ್ಯಾರಿ ಪೌಚ್ನಲ್ಲಿ ಹಾಕಿ ಇಟ್ಬಿಡ್ತೀನಿ. ನೋಡೋಣ ಯಾವಾಗಾಗುತ್ತೆ ಅವಾಗ ಹೊಲ್ಸೋಣ. ಅಂದರೆ ಇದ್ರಲ್ಲಿ ಹೊಲ್ಸಲ್ಲ, ಬೇರೆ ಪೀಸ್ ತೊಗೊಂಡು ಹೊಲ್ಸೋ ಪ್ಲ್ಯಾನ್ ಇದೆ. ಸೊ ನೋಡೋಣ ಯಾವಾಗಾಗುತ್ತೆ. ಓಕೆ, ಇವಾಗ ಇದನ್ನು ಎತ್ತು ಎಲ್ಲದನ್ನು ಕ್ಲೀನ್ ಮಾಡ್ಕೊತ ಬರ್ತೀನಿ. ಫಸ್ಟಿಗೆ ಇದನ್ನೆಲ್ಲದನ್ನು ತೆಗೆದು ಹೊರಗೆ ಹಾಕೋ ಕೆಲಸ ಮಾಡಬೇಕಲ್ವ, ಅದಕ್ಕೋಸ್ಕರ ಫಸ್ಟು ತೆಗೆದು ಹೊರಗೆ ಹಾಕ್ಕೊಂಡ್ಬಿಡ್ತೀನಿ. ಇದು ಇಲ್ಲಿ ಹಿಂಗೆ ಎಳಿಬೇಕಾದ್ರೆ ಈ ಥರ ಕಟ್ಟಾಗ್ಬಿಡುತ್ತೆ. ವೆಯ್ಟ್ ಜಾಸ್ತಿ ಇರುತ್ತಲ್ವ ಸ್ಯಾರಿದು, ಕಟ್ಟು ಕೂಡ ಆಗಿಬಿಟ್ಟಿದೆ ಒಂದಷ್ಟು. ಅಲ್ಲಿ ಇಲ್ಲಿ ಒಂದಷ್ಟು ಸ್ಯಾರಿದು ಇದು ಸ್ಪಾಂಜ್ ಎಲ್ಲ ತುಂಬಿಟ್ಟಿದ್ದೀನಿ. ಹೆಂಗೆ ಹೆಂಗೆ ಬೇಕು ಹಂಗಂಗೆ ತುಂಬಿದ್ದೀನಿ. ಇವಾಗೆಲ್ಲ ಅದನ್ನು ತೆಗೆಯೋಣ. ಇದು ಕೂಡ ಅಮೆಝಾನಿಂದಾನೇ ತರಿಸಿರೋದು, ಬಟ್ ನನ್ನ ಕಬೋರ್ಡಲ್ಲಿ ಒಂದೈತೆ, ಇದು ಇನ್ನೂ ಒಂದಷ್ಟು ಸೆಟ್ ಇದೆ. ಅಂದರೆ ಸಂತು ಕಬೋರ್ಡಲ್ಲಿ ಇದೆ, ಅವರ ಡ್ರೆಸ್ ಬಟ್ಟೆಗಳನ್ನ ಆರ್ಗನೈಸ್ ಮಾಡಿದ್ದೀನಿ. ಇದು ಕೂಡ ಎಲ್ಲ ವಾಶ್ ಮಾಡಿರೋದೇ, ಬಟ್ ತೆಗೆದು ಹಾಕಿಲ್ಲ. ಓಕೆ, ಹ್ಯಾಂಗರ್ಗಳೆಲ್ಲ ಯೂಸ್ ಮಾಡಲ್ಲ ಯೂಶ್ವಲಿ. ರೀಸನ್ ಏನು ಅಂದರೆ, ಹ್ಯಾಂಗರ್ಗಳೆಲ್ಲ ಹಾಕಿದ್ರೆ ಹಿಂಗೆ ಹಾಕಿರೋ ಕಡೆನೇ ಫುಲ್ಲು ಈ ಸೈಡಲ್ಲೆಲ್ಲ ಧೂಳು ಕೂತ್ಬಿಟ್ಟಿರುತ್ತೆ. ಅದಾಗೆ ಅದಕ್ಕೋಸ್ಕರನೂ ಹ್ಯಾಂಗರ್ನ ಯೂಸ್ ಮಾಡೋದಿಲ್ಲ. ಆ ಥರ ಪೌಚಸ್ನ ತರಿಸ್ಕೊಂಡೆ. ಬಟ್ ಇವಾಗ ಆ ಪೌಚಸ್ಸು ಕಂಫರ್ಟಬಲ್ ಅನಿಸ್ದೇ ಇರೋ ಕಾರಣದಿಂದಾಗಿ ಇವಾಗ ಮತ್ತೆ ಹೊಸದಾಗಿ ಪೌಚಸ್ನ ತರಿಸಿ ಅದಕ್ಕೆ ಹಾಕ್ತಿದ್ದೀನಿ. ಇವಾಗ ಎಲ್ಲ ಹೋಮ್ ಮೇಡ್ ಮಾಡ್ಕೊಂಡಿರೋದು ಕಾರ್ಡ್ಬೋರ್ಡ್ ಬಾಕ್ಸ್ ಮತ್ತು ಸಂತು ಟಿ ಶರ್ಟ್ನ ಯೂಸ್ ಮಾಡಿ, ಅಂದರೆ ಇನ್ನರ್ ವೇರ್ಗಳನ್ನ ಆರ್ಗನೈಸ್ ಮಾಡೋದಕ್ಕೆ ಅಂತ ಮಾಡ್ಕೊಂಡಿರೋದು. ಓಕೆ ಆಗುತ್ತೆ, ನನಗೆ ತೊಂದರೆ ಇಲ್ಲ. ಇನ್ನು ಈ ಡ್ರಾಯರಲ್ಲಿ ಏನೂ ಇಲ್ಲ, ಇದೆಲ್ಲ ಡಾಕ್ಯುಮೆಂಟ್ಸ್ ಇದೆ ಇದರಲ್ಲೆಲ್ಲ, ಇದರಲ್ಲಿ ಏನೂ ಇಲ್ಲ. ಇನ್ನು ಇದನ್ನೆಲ್ಲ ತೆಗೆದು ಇಡಬೇಕು. ಫಸ್ಟಿಗೆ ಇಲ್ಲಿ ಏನು ಜೋಡಿಸ್ಬೇಕು ಅದನ್ನು ಜೋಡಿಸಿ, ಆಮೇಲಿಂದ ಇದನ್ನು ಕಿತ್ತು ಜೋಡಿಸ್ಕೊಂತೀನಿ. ಕಬೋರ್ಡ್ದು ಎನಿ ಟೈಮ್ ಡೋರ್ ಕ್ಲೋಸೇ ಇರುತ್ತೆ. ಬಟ್ ಆದ್ರೂ ನೋಡಿ ಇಲ್ಲಿ ಎಷ್ಟು ಧೂಳೈತೆ ಅಂದರೆ ಈ ಕಂಬಿ ಮೇಲೆ ಯಪ್ಪ ಅನಿಸ್ತೈತೆ. ಯಾವ ಬಟ್ಟೆ ವಾಶ್ ಮಾಡಾಕಿದ್ರು ಈ ಥರ ಪೌಚಲ್ಲಿ ಇಟ್ಟಿಲ್ಲ ಅಂದರೆ ಪೂರಾ ಸೀರೆಗಳು ಗಲೀಜಾಗ್ಬಿಡುತ್ತೆ. ಫಸ್ಟು ಹಾಗೆ ಹ್ಯಾಂಗರಲ್ಲಿ ಆಗ್ತಾ ಇದೆ, ಬಟ್ ಆದರೆ ಆ ಗಲೀಜು ನೋಡಿನೇ ಬೇಡ ಅಂತ ಇವಾಗ ನಾನು ಈ ರೀತಿ ಪೌಚಸ್ನ ಯೂಸ್ ಮಾಡ್ತಾ ಇರೋದು. ಬಟ್ ಅದು ಹ್ಯಾಂಡಲಿಂಗ್ ಕಷ್ಟ ಅಂತ ಮತ್ತೆ ಇವಾಗ ಹೊಸ ಥರ ಪೌಚಸ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಎಲ್ಲ ಬಟ್ಟೆಗಳನ್ನೂ ತೆಗೆದು ಹಾಕಿದ್ದೀನಿ. ಇವಾಗ ಒಂದೊಂದೇ ತೆಗೆದು ಪೌಚಸ್ ಎಲ್ಲ ಹಾಕ್ತೀನಿ. ಈಗ ಕಾಟನ್ ಸ್ಯಾರಿ ಅಂದರೆ ಕಾಟನ್ ಬ್ಯಾಗಲ್ಲಿ ರೇಷ್ಮೆ ಸೀರೆ ಆ ಥರದ್ದು ಹಾಕ್ತಾಯಿದ್ದೀನಿ. ಇದು ಕ್ರೇಪ್ ಸಿಲ್ಕು, ಈಗ ರೀಸೆಂಟಾಗಿ ಸಂತೋರ ಅಕ್ಕನ ಮಗಳ ಮದುವೆನಲ್ಲಿ ಸಂತು ಕೊಡಿಸಿದಂಥದ್ದು ಕ್ರೇಪ್ ಸಿಲ್ಕು. ಅದಕ್ಕೋಸ್ಕರ ಇದನ್ನು ಕಾಟನ್ ಬ್ಯಾಗಲ್ಲೇ ಹಾಕಿಡೋಣ ಅಂತ ಹಾಕಿಡ್ತಾಯಿದ್ದೀನಿ. ಇವೆಲ್ಲ ದುಡ್ಡು ಕೊಟ್ಟು ತೊಗೊತೀವಿ, ಹೊಟ್ಟೆ ಉರಿತಾ ಇರುತ್ತೆ. ಇದನ್ನು ನಿಜಕ್ಕೂ ಕೇರ್ ಮಾಡೋದು ಎಷ್ಟು ಕಷ್ಟ ಅನಿಸ್ತಾ ಇರುತ್ತೆ, ಬೇಜಾರು ಅನಿಸ್ತಾ ಇರುತ್ತೆ. ಹಾಗಾಗಿ ಕ್ಲೀನಾಗಿ ಎತ್ತಿಟ್ಕೊಳ್ಬೇಕಲ್ವ, ಅದಕ್ಕೆ ಎತ್ತಿಡ್ತಾ ಇದ್ದೀನಿ. ಇನ್ನೊಂದು ಈ ರೀತಿ ಬ್ಯಾಗೆಲ್ಲ ಹಾಕೋದ್ರಿಂದ ಧೂಳು ಕೂಡ ಆಗೋದಿಲ್ಲ. ಆಮೇಲೆ ಸಪ್ರೇಟಾಗಿ ಒಂದು ಬ್ಲೌಸು ಒಂದು ಸ್ಯಾರಿ ಕೈಗೆ ಸಿಗುತ್ತೆ. ಇನ್ನು ಬ್ಲೌಸ್ ಒಂದು ಕಡೆ ಸ್ಯಾರಿ ಒಂದು ಕಡೆ ಇದ್ದರೆ ಕರೆಕ್ಟಾಗಿ ಸಿಗೋದು ಇಲ್ಲ. ಬೆಟರ್ ಆಪ್ಷನ್ ಅನಿಸ್ತು ಇದು ಮಾತ್ರ. ಇನ್ನು ಆ ಕಾಟನ್ ಬ್ಯಾಗ್ದು ಬಟನ್ ಹಾಕೋದಕ್ಕೆ ಅಂತ ಇದಾಕಿರ್ತಾರಲ್ವ, ಅದು ಸ್ವಲ್ಪ ಕಟ್ ಮಾಡೋದಿತ್ತು, ಕಟ್ ಮಾಡಿದೆ. ಇನ್ನು ಈ ಸ್ಯಾರಿ ಬಂದು ನನ್ನ ರಿಸೆಪ್ಷನ್ ಸ್ಯಾರಿ, ನನ್ನ ಮದುವೆ ಸ್ಯಾರಿ ಅದು. ಇನ್ನು ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಒಂದು ವರ್ಷ ತೊಗೊಂಡಿದ್ದು. 1200, 1300 ಆ ರೇಂಜಲ್ಲೇ ಮುಂಚೆ ಎಲ್ಲ ನಾನು ತೊಗೊತಾ ಇದ್ದಿದ್ದು, ಅದೇ ರೇಂಜ್ದು ಸ್ಯಾರೀಸ್ ಅದು. ಈ ಥರದ್ದೆಲ್ಲ ಕಾಟನ್ ಬ್ಯಾಗಲ್ಲೇ ಹಾಕಿ ಇಡ್ತಾ ಇದ್ದೀನಿ. ಚೆನ್ನಾಗಿದೆ ಕಾಟನ್ ಬ್ಯಾಗ್, ನನಗೆ ಇಷ್ಟ ಆಯಿತು. ದೊಡ್ಡ ಸೈಜ್ ಇದೆ, 2 ಸ್ಯಾರಿ ಬೇಕಿದ್ದರೂ ಹಾಕ್ಬೋದು. ಇನ್ನು ಇದು ಸಂತೋರು ಮೊದಲನೇ ಅಕ್ಕನ ಮಗಳೇನೆ, ಮೊದಲನೇ ಮಗಳು ಮದುವೆ ಟೈಮಲ್ಲಿ ಕೊಡಿಸಿದ್ದು. ಇದು 4500 ಏನೋ ಸ್ಯಾರಿ, ಚೆನ್ನಾಗಿದೆ. ಇದು ಇಲ್ಲೇ ಅಮೈತಿನಲ್ಲಿ ತೊಗೊಂಡಿದ್ದು ಸ್ಯಾರಿ, ತುಂಬ ಚೆನ್ನಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಇನ್ನು ಇದು ಬ್ಲೌಸ್ನು ಕೂಡ ತೆಗೆದು ಎಲ್ಲದನ್ನು ಜೊತೆಗೆ ಇಡ್ತಾ ಇದ್ದೀನಿ. ಇನ್ನು ಈ ಸ್ಯಾರಿ ಬಂದು ವರಮಹಾಲಕ್ಷ್ಮಿ ಹಬ್ಬದಲ್ಲೇ, ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದು. ತುಂಬ ಸ್ಯಾರೀಸ್ ಇಲ್ಲ, ಹಾಗೆ ತುಂಬ ಇಲ್ಲವೇ ಇಲ್ಲ ಅನ್ನೋ ಹಾಗೂ ಇಲ್ಲ, ಎಲ್ಲ ಥರದ್ದು ಆದಷ್ಟು ಇದೆ. ಇನ್ನು ಈ ಸ್ಯಾರಿ ಬಂದು ಸಾನು ಪ್ರೆಗ್ನೆಂಟಲ್ಲಿ ಸಂತು ನನಗೆ ಕೊಡಿಸಿದಂಥ ಸ್ಯಾರಿ ಇದು, ಗ್ರೀನ್ ಕಲರ್ ಸ್ಯಾರಿ. ತುಂಬ ಹಾಕೇ ಇಲ್ಲ, ತುಂಬ ವರ್ಷನೇ ಆಗ್ಬಿಡ್ತು. ನೋಡೋಣ ರೀಸೆಂಟಾಗಿ ಯಾವಾಗಾದರೂ ಹಾಕೊತೀನಿ ಇದನ್ನು ಕೂಡ. ಇನ್ನು ಇದು ಬಂದು ಸಂತೂನ ಮದುವೆ ಟೈಮಲ್ಲಿ ಕೊಡಿಸಿದ್ದು ನನಗೆ. ಮದುವೆ ಟೈಮಲ್ಲಿ ಸಂತೂನೇ ಜಾಸ್ತಿ ಸೀರೆ ಕೊಡಿಸಿರೋದು ನನಗೆ, ತುಂಬ ಜಾಸ್ತಿ ಸಂತೂನೇ ಕೊಡಿಸಿರೋ ಸೀರೆಗಳಿರುವಂಥದ್ದು. ಈ ವಾರ್ಡ್ರೋಬ್ ಆರ್ಗನೈಸೇಷನ್ ಜೊತೆಗೆ ಇದು ಸ್ಯಾರಿ ಕಲೆಕ್ಷನ್ದು ವಿಡಿಯೋ ಆದಂಗೆ ಆಗ್ಬಿಡ್ತು ಅಂತ. ಇನ್ನು ಇದು ಭವ್ಯ ಮನೆ ಗುರುಪ್ರವೇಶದಲ್ಲಿ ಕೊಡಿಸಿದ್ದು, ಆಲ್ರೆಡಿ ನೋಡಿದ್ದೀರಾ, ಈಗ ರೀಸೆಂಟಾಗಿ ಕೊಡಿಸಿದ್ದಲ್ವ, ಹಾಗಾಗಿ ನೋಡಿರ್ತೀರ ಇದು ಸ್ಯಾರಿ. ಇನ್ನು ಇದು ಬಂದು ಊರಿಗೆ ತೊಗೊಂಡೋಗಿದ್ದೆ ನಾನು, ಮುಂಚೆನೇ ಬಂದಿತ್ತು ಇದು ಪೌಚನ್ನೆಲ್ಲ, ಊರಿಗೆ ಮದುವೆಗೆ ಹಾಕೊಂಡೋಗಿದ್ನಲ್ಲ ಆವಾಗ ತೊಗೊಂಡೋಗಿದ್ದೆ. ಆ ಬ್ಯಾಗಲ್ಲಿ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕಿದ್ದೆ, ತೆಗೆದು ಅದನ್ನು ಕೂಡ ಕಾಟನ್ ಬ್ಯಾಗ್ ಹಾಕೊಂಡೆ. ಇನ್ನು ಇದು ಬಂದು ನನ್ನ ಮದುವೆ ಟೈಮಲ್ಲಿ ಮಮ್ಮಿ ಕೊಡಿಸಿದ ಸೀರೆ. ಇದು 1500 ಏನೋ. ಅವಾಗೆಲ್ಲ ಫ್ಯಾನ್ಸಿ ಸ್ಯಾರಿ ಅಂತ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿ ಇದ್ದಿದ್ದು ಸ್ಯಾರಿಗಳು. ಇವಾಗ ಇದನ್ನು ಹಾಕೊಳ್ಳೋದಕ್ಕೆ ಬೇಜಾರು ಅನಿಸುತ್ತೆ. ಬ್ಲೌಸ್ಗಳಂತೂ ಫಿಟ್ಟೇ ಆಗಲ್ಲ. ನಾನು ಅವಾಗ ದಪ್ಪ ಹಾಕ್ತೀನಿ ಹೊಲ್ಕೊಡಿ ಅಂತೇಳಿ ಬಟ್ಟೆನ ಒಂದಷ್ಟು ಬಿಡಿಸೇ ಹೊಲಿಸಿದ್ದೆ, ಬಟ್ ಆದರೂ ಫಿಟ್ ಆಗ್ತಾಯಿಲ್ಲ. ನೋಡೋಣ, ಅದಕ್ಕೆ ಮಿಸ್ ಮ್ಯಾಚ್ ಯಾವುದಾದ್ರೂ ಮಾಡಬೇಕು. ಇನ್ನು ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಯಾವುದೋ ಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದು. ತುಂಬ ವರ್ಷದಿಂದ ಮಾಡ್ತಾಯಿದ್ದೀನಿ, ಯಾವ್ಯಾವ ಹಬ್ಬದ್ದು ಅಂತ ಮಾತ್ರ ಯಾವುದೋ ಅಷ್ಟೊಂದು ನೆನಪಿಲ್ಲ ನನಗೆ. ಇನ್ನು ಕಾಟನ್ದು ಅದೆಲ್ಲದನ್ನು ಜೋಡಿಸಿಟ್ಟೆ. ಮತ್ತು ಇದು ಅಂದರೆ ಸಾಫ್ಟ್ ಸಿಲ್ಕ್ ಬರುತ್ತಲ್ಲ ಆ ಸರಿ, ಅಣ್ಣನ ಮದುವೆ ಟೈಮಲ್ಲಿ ತೊಗೊಂಡಿದ್ದೆ ಅದು. ಇದು ನನಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದೇ ಥರ ಎರಡು ತೊಗೊಂಡಿದ್ದೀನಿ. ಪ್ಯಾಟ್ರನ್ ಸ್ವಲ್ಪ ಚೇಂಜ್ ಇದೆ, ಬಟ್ ಎರಡು ಇದೇ ಥರದ್ದಿದೆ. ಇದು ಒಂದು ಜೊತೆಗೆ ಇದು ಒಂದು, ಇದೆರಡು ಸ್ವಲ್ಪ ಸೇಮ್ ಇದೆ, ಎರಡು ಒಂದೇ ಟೈಮಲ್ಲಿ ತೊಗೊಂಡಿದ್ದು. ಕಮ್ಮಿ ಪ್ರೈಸ್ದು, ಒಂಥರ ಚೆನ್ನಾಗಿದೆ, ಹಾಕೊಳ್ಳೋದಕ್ಕೆ ಕಂಫರ್ಟಬಲ್ ಅನಿಸುತ್ತೆ. ಇನ್ನು ಇದು ಯಾವಾಗ ತೊಗೊಂಡಿದ್ದು ನನಗೆ ಗೊತ್ತಿಲ್ಲ. ಬ್ಲ್ಯಾಕ್ ಕಲರ್ ಸ್ಯಾರಿ. ಇದು ಬಂದು ಸಾನು ಪ್ರೆಗ್ನೆಂಟಲ್ಲಿ ರಿಲೇಟಿವ್ ಕೊಟ್ಟಿದ್ದಂಥ ಸ್ಯಾರಿ, ಪಿಂಕ್ ಕಲರ್ದು. ಅದು ಕೂಡ ಬ್ಲೌಸ್ ಆಗ್ತಾಯಿಲ್ಲ ಇವಾಗ, ಅದೆಲ್ಲ ಸುಮ್ಮನೆ ಎತ್ತಿ ಜೋಡಿಸಿಡಬೇಕು. ಇನ್ನು ಸಂತು ಇದು ಊರಲ್ಲಿ ಯಾವಾಗಲೂ ಒಂದು ಟೈಮ್ ಕೊಡಿಸಿದ್ರು, ಇದು ಕೂಡ ಯೂಸ್ ಮಾಡ್ತಾಯಿಲ್ಲ. ಯೂಸ್ ಮಾಡಬೇಕೆಲ್ಲ ಸ್ಯಾರೀಸ್ನು ಅಂತ ಅನಿಸ್ತೈತೆ. ನಿಜಕ್ಕೂ ನಮ್ಮ ಹತ್ರ ಎಷ್ಟು ಸ್ಯಾರೀಸ್ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಈ ರೀತಿ ಜೋಡಿಸ್ಬೇಕಾದ್ರೆ ಗೊತ್ತಾಗ್ತಾ ಇರುತ್ತೆ, ಇಷ್ಟು ಸ್ಯಾರೀಸ್ ಇದೆಯಾ ನಮ್ಮ ಹತ್ರ ಅಂತ. ಹಾಕೋಬೇಕಾದ್ರೆ ಅಯ್ಯೋ ಯಾವ್ದು ಹಾಕೊಳ್ಳಿ, ಅದಿಲ್ಲ ಇದಿಲ್ಲ ಅಂತೀವಿ, ಬಟ್ ಆದರೆ ಈ ಟೈಮಲ್ಲಿ ಗೊತ್ತಾಗುತ್ತೆ. ಇದು ನನಗೆ ಸಂತು ಮದುವೆ ಆದ 10 ವರ್ಷದ ಆ್ಯನಿವರ್ಸರಿಗೆ ಅಂತೇಳಿ ಕೊಡಿಸಿದ ಸ್ಯಾರಿ ಇದು, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನಲ್ಲಿ. ಇನ್ನು ಆ ಪೌಚಲ್ಲಿ ಹಾಕಿದಾಗ ನಿಜಕ್ಕೂ ಎಲ್ಲ ಒಳ್ಳೆ ಹಳೆ ಸ್ಯಾರಿ ಕಂಡಂಗೆ ಕಾಣ್ತಿದ್ದಿದ್ದೆ, ಎಲ್ಲ ಫುಲ್ಲು ಹೊಸ್ದಾಗಿ ಕಾಣಿಸ್ತಿದೆ ಅನ್ನೋ ಥರ ಫೀಲ್ ಬಂದ್ಬಿಡ್ತು ನನಗೇನೋ ಗೊತ್ತಿಲ್ಲ, ಚೆನ್ನಾಗಿ ಕಾಣಿಸ್ತಿದ್ವು. ಇನ್ನು ಇಲ್ಲಿ ಒಂದಷ್ಟು ಪೌಚ್ಗಳು ಸಾಕಾಗೋ ಡೌಟು ಅನಿಸ್ತು, ಅದಕ್ಕೋಸ್ಕರ ಒಂದೊಂದು ಸೀರೆಗಳನ್ನ ಹಾಕೋದು ಬೇಡ, ಎರಡೆರಡು ಸ್ಯಾರಿಗಳನ್ನ ಹಾಕಿ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ತೆಗೆದು ಎರಡೆರಡು ಸ್ಯಾರಿಗಳನ್ನ ಹಾಕೊಳ್ತಾ ಇದ್ದೀನಿ. ಇದು ಭವ್ಯ ಮದುವೆ ಟೈಮಲ್ಲಿ ಕೆಳಗಡೆ ಇರೋದು ತೊಗೊಂಡಿದ್ದು, ಮೇಲ್ಗಡೆ ಫ್ಲವರ್ದು ಸುಮ್ಮನೆ ಹಾಗೆ
ಸುಮ್ಮನೆ ತಗೊಂಡಿದ್ದು, ಏನೂ ಅದು ಇಲ್ಲವೇ ಇಲ್ಲ. ಇನ್ನು ಇದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಮೇಲ್ಗಡೆ ಇತ್ತಲ್ಲ, ಅದು ಮೆರೂನ್ ಕಲರ್ದು, ಅದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಸಂತು ಕೊಡಿಸಿದ್ದು. ಯಾವ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಅದು ನನಗೆ ಗೊತ್ತಿಲ್ಲ, ನೆನಪಿಲ್ಲ. ಇದು ಇಷ್ಟಪಟ್ಟು ಗೌರಿ ಹಬ್ಬದಲ್ಲಿ ಮಮ್ಮಿ ಕೈಲಿ ತೆಗೆಸ್ಕೊಂಡಿದ್ದೆ ನಾನು ಸ್ಯಾರಿ. ಆವಾಗ ಟ್ರೆಂಡ್ ಇತ್ತು ಇದು ಒಂಥರ, ಇದು ಒಂದೇ ಕಲರ್ ಇರೋದು, ಇನ್ನು ಯಾವ ಕಲರು ಬಂದಿದ್ದೇ ನೋಡಿಲ್ಲ. ಅದು ಒಂದು ಕಲರು ಫುಲ್ಲು ಅವಾಗ ಇಷ್ಟಪಟ್ಟೆ, ಇವಾಗ ಒಂಥರ ಮಕ್ಕೊಡ್ದಂಗೆ ಐತೈತೆ ನನಗೇನೆ. ಇನ್ನು ಈ ರೀತಿ ಇನ್ನು ಸಣ್ಣ ಪುಟ್ಟ ಸ್ಯಾರಿಗಳು, ಇನ್ನೇನು ತೀರಾ ಜಾಸ್ತಿ ಸ್ಯಾರೀಸ್ಗಳು ಏನು ಇಟ್ಕೊಂಡಿಲ್ಲ. ಇವನ್ ಏನು ಗೊತ್ತಾ, ನಾನು ತುಂಬ ಸ್ಯಾರೀಸ್ಗಳನ್ನ ಏನು ತಗೊಳ್ಳೋದಿಲ್ಲ, ಮುಂಚೆ ಇಷ್ಟಪಟ್ಟು ತೊಗೊಳ್ತಾ ಇದ್ದೆ. ಅದೇ ಸಿಂಪಲ್ ಸ್ಯಾರೀಸ್ಗಳೇ ಜಾಸ್ತಿ ತೊಗೊಳ್ತಾ ಇದ್ದಿದ್ದು. ಆದಷ್ಟು ತೀರಾ ಗ್ರ್ಯಾಂಡ್ ಸ್ಯಾರೀಸ್ಗಳಿಲ್ಲ, ಹಾಗೆ ಸಿಂಪಲ್ ಸ್ಯಾರಿಗಳೇ ಇದೆ. ಇನ್ನು ಇಲ್ಲಿ ಇದು ಬಂದು ಆರ್ಗ್ಯಾನ್ಸಾ ಸ್ಯಾರಿ, ಅದನ್ನು ಕೂಡ ಕಾಟನ್ ಬ್ಯಾಗಲ್ಲಿ ಹಾಕಿಟ್ಬಿಡೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಹಾಕಿಡ್ತಾ ಇದೆ. ಇನ್ನು ಇದು ಬಂದು ಸುಮ್ಮನೆ ಸಂಕ್ರಾಂತಿ ಹಬ್ಬದಲ್ಲಿ ಆಸೆ ಪಟ್ಟು ಒಂಥರ ಅದ್ರ ಪ್ಯಾಟ್ರನ್ ಇಷ್ಟ ಆಗಿಬಿಟ್ಟು ಆ ಗ್ರೀನು ಮತ್ತು ಆ ಪಟ್ಟೆ ಪಟ್ಟೆ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ತರಿಸ್ಕೊಂಡಿದ್ದೆ. ಅದು ಭವ್ಯ ತಂದು ಕೊಟ್ಟಿದ್ಲು. ಇನ್ನು ಇದು ಭವ್ಯ ಕೊಟ್ಟಿದ್ದ ಸ್ಯಾರಿ ನನಗೆ. ಇದು ಕಾಟನ್ ಸ್ಯಾರಿನೂ ಅಲ್ಲ, ಈತ ಪಾಲಿಸ್ಟರು ಅಲ್ಲ, ಮಿಕ್ಸ್ ಮ್ಯಾಚ್ ಇರುವಂಥದ್ದು. ಇದು ಕೂಡ ಚೆನ್ನಾಗಿದೆ, ಹಾಕೊಂಡ್ರೆ ಚೆನ್ನಾಗಿರುತ್ತೆ ಎಲ್ಲ ಸ್ಯಾರಿಗಳು, ಬಟ್ ಹಾಕೊಳ್ತಾ ಇಲ್ಲ. ಇನ್ನು ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಮುಂಚೆ ಈ ರೀತಿ ಸ್ಯಾರೀಸ್ಗಳನ್ನ ಹಾಕ್ತಾಯಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಮುಂಚೆ ನನಗೆ ರೇಷ್ಮೆ ಸೀರೆ ಹಾಕಬೇಕು ಅನ್ನೋದೇ ಗೊತ್ತಿರ್ತಿರಲಿಲ್ಲ, ಈ ರೀತಿ ಸಿಂಪಲ್ ಸ್ಯಾರಿಗಳನ್ನೇ ನನಗೂ ಕಂಫರ್ಟಬಲ್ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೆ. ಇನ್ನು ಇದು ಬಂದು ಮೇಲ್ಗಡೆ ಇರೋದು ಭವ್ಯ ಮದುವೆನಲ್ಲಿ ತೊಗೊಂಡಿದ್ದು, ಅಂದರೆ ಅಲ್ಲಿ ಕಾಟನ್ ಬ್ಯಾಗ್ ಮುಚ್ಚೋಯ್ತು. ಇದು ಸಿಂಪಲಾಗಿ ಯಾವಾಗಲೂ ಒಂದು ಸರಿ ತೊಗೊಂಡಿದ್ದು, ಇನ್ನೊಂದು ಭವ್ಯ ಮದುವೆಲಿ ತೊಗೊಂಡಿದ್ದು, ಇನ್ನೊಂದು ಭವ್ಯದೇ ಸ್ಯಾರಿ ಇದೆ ನನ್ನ ಹತ್ರ. ನನ್ನ ಸ್ಯಾರೀಸ್ ಒಂದಷ್ಟು ಅವಳ ಹತ್ರ ಇರುತ್ತೆ, ಒಂದಷ್ಟು ಸ್ಯಾರೀಸ್ ನನ್ನ ಹತ್ರ ಇರುತ್ತೆ. ಹಾಗೆ ಭವ್ಯಂದು ಒಂದಷ್ಟು ಇತ್ತು, ಅದನ್ನು ಪೌಚೆಲ್ಲ ಹಾಕಿಡೋಣ, ನೆಕ್ಸ್ಟ್ ಟೈಮ್ ಕೊಡ್ಬೇಕಾದ್ರೆ ಕೊಡೋಣ ಅಂತೇಳಿ. ಇನ್ನು ಈ ಮೆಂತ್ಯ ಕಲರ್ದು ಇದ್ನಲ್ಲ, ಅದು ಕೂಡ, ಇವೆರಡೂ ಕೂಡ ಇಲ್ಲಿರೋದು ಏನಿದೆ ಇದು ಎರಡು ಕೂಡ ವರಮಹಾಲಕ್ಷ್ಮಿಗೆ ಅಂತಲೇ ತಂದಿದ್ದು. ಕೆಳಗಡೆ ಇರೋದು ಒಂಥರ ಗ್ರೀನ್, ಲೈಟ್ ಗ್ರೀನ್ ಥರ ಇರೋದು, ಅದು ಈಗ 4 ವರ್ಷದ ಹಿಂದೆ ಏನೋ ತಂದು ಹಾಕಿದ್ದು. ಇನ್ನು ಅದಾದಮೇಲೆ ಮೇಲ್ಗಡೆದು ಅದು ಯಾವಾಗ ತಂದಿದ್ದೆ ಅನ್ನೋದೇ ಗೊತ್ತಿಲ್ಲ. ಇನ್ನು ಭವ್ಯನೂ ಒಂದು ಸ್ಯಾರಿ ಉಡ್ಸಿದ್ಲು, ಅಲ್ಲಿ ಇಟ್ಟಿದ್ದೀನಲ್ಲ, ತೊಡೆ ಮೇಲೆ ಇಟ್ಕೊಂಡಿದ್ದೀನಲ್ಲ ನಾನು, ಅದು ಭವ್ಯ ನನಗೆ ಅಕ್ಕಂದಿರಿಗೆ ಸೀರೆ ಉಡಿಸ್ಬೇಕು, ತಂಗಿರಿಗೆ ಸೀರೆ ಉಡಿಸ್ಬೇಕು ಅಂತ ಬರುತ್ತಲ್ಲ, ಆ ಟೈಮಲ್ಲಿ ಭವ್ಯ ತೆಕ್ಕೊಟ್ಟಿರೋ ಸ್ಯಾರಿ, ಅದ್ರದ್ದು ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಸಿಲ್ಲ, ನೋಡಬೇಕು. ಎರಡೆರಡು ಸ್ಯಾರಿ ಹಾಕಿ ಇಟ್ಟಿದ್ರಿಂದ ಒಂದಷ್ಟು ಪೌಚ್ ಉಳ್ಕೊಂಡಿದ್ದಾವೆ, ಇನ್ನೂ ಒಂದಷ್ಟು ಖಾಲಿ ಆಗ್ತವೆ. ಬಟ್ ಆದರೆ ನಂಗೆ ಲಾಸ್ಟಲ್ಲಿ ಉಳ್ಕೊಂಡಿದ್ದು ಸ್ವಲ್ಪನೇ. ಇನ್ನೆಲ್ಲದನ್ನು ಕೂಡ ಎತ್ತಿ ಜೋಡಿಸಿಟ್ಬಿಡೋಣ ಅಂತ ಎತ್ತಿಡ್ತಾ ಇದ್ದೆ. ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಚೆನ್ನಾಗಿದೆಯಾ ಅಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಬಟ್ ನಾವು ಇದನ್ನು ನಮ್ಮ ಮನೆ ಅಲ್ಲ, ಸ್ವಂತ ಮನೆ ಅಲ್ಲ, ನಮ್ಮ ಸ್ವಂತ ಮನೆ ಇದ್ದರೆ ನಮ್ಗೆ ಹೆಂಗೆ ಬೇಕು ಹಂಗಿರುತ್ತೆ. ಬಟ್ ಆದರೆ ಅಲ್ಲಿರೋ ಅಂಥದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತಲ್ವ, ಹಾಗಾಗಿ ಹೇಗಿದೆ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಬ್ಲೌಸ್ ಹೊಲಿಯೋದಕ್ಕೆ, ಸ್ಟಿಚ್ ಮಾಡೋದಕ್ಕೆ ಕೊಡಬೇಕು. ಇನ್ನು ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೊಳ್ಳೋದಕ್ಕೆ, ಬಟ್ ಆ ಪೀಸು ನನಗೆ ಬ್ರೊಕೆಟ್ ಬ್ಲೌಸ್ ಹೊಲ್ಸೋದಕ್ಕೆ ಇಷ್ಟ ಇಲ್ಲ. ನೋಡೋಣ, ಆದರೆ ಬೇರೆ ಪೀಸ್ ತೊಗೊಂಡು ಹೊಲಿಸ್ತೀನಿ, ಇಲ್ಲಾಂದರೆ ಏನಾಗುತ್ತೆ ಅದನ್ನು ಮಾಡಿ ನೋಡೋಣ. ಹಬ್ಬಕ್ಕಾದರೆ ಹಾಕೊಳ್ಳೋಣ ಅನ್ನೋ ಪ್ಲ್ಯಾನ್ ಇದೆ. ಬಟ್ ಆದರೆ ಅದು ಏನು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಇನ್ನೆಲ್ಲ ಸ್ಯಾರೀಸ್ಗಳನ್ನು ಫೋಲ್ಡ್ ಮಾಡಿದ್ದಾಯಿತು. ನಾನು ಮುಂಚೆ ಅಂದರೆ ಈ ರೀತಿ ಪೂರ್ತಿ ಒಂದೇ ಸರಿ ತೆಗೆದು ಹಾಕ್ಕೊಂಡು ಫೋಲ್ಡ್ ಮಾಡೋದಕ್ಕೆ ಹೋಗೋದಿಲ್ಲ. ಒಂದೊಂದೇ ಸ್ಟೆಪ್ ಯಾವಾಗ ಆಗುತ್ತೆ, ಒಂದು ದಿನ ಒಂದು ಸ್ಟೆಪ್ನ ಕ್ಲೀನ್ ಮಾಡ್ಕೊತೀನಿ, ಇನ್ನೊಂದು ದಿನ ಇನ್ನೊಂದು ಸ್ಟೆಪ್ನ ಕ್ಲೀನ್ ಮಾಡ್ಕೊತೀನಿ. ಬಟ್ ಇವತ್ತು ಎಲ್ಲದನ್ನು ಒಂದೇ ಸರಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ವೀಡಿಯೋನೂ ಮಾಡ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ಒಂದೇ ಸರಿ ಎಲ್ಲ ಕ್ಲೀನ್ ಮಾಡಿ ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ.
ಇವಾಗ ನನ್ನ ಕಬೋರ್ಡು ಮುಂಚೆ ಇದ್ದಿದ್ದನ್ನು ತೋರಿಸ್ದೆ, ಇವಾಗ ಪೂರ್ತಿ ಆರ್ಗನೈಸ್ ಮಾಡಿ ಮುಗಿಸಿದ್ದೀನಿ. ಇವಾಗ ಹೇಗಿದೆ ಅಂತ ತೋರಿಸ್ತೀನಿ. ಕೆಲವೊಂದಷ್ಟು ಅಷ್ಟೇ ಚೇಂಜ್ ಮಾಡಿರೋದು, ಕೆಲವೊಂದು ಕಂಫರ್ಟಬಲ್ ಇರೋದು ಹಾಗಾಗಿ ಇದೆ. ಸೊ ಇವಾಗ ಹೇಗಿದೆ ಅಂತ ನೋಡಿ.
ಇದು ಸ್ಯಾರಿ ಪೌಚಸ್ ಇಟ್ಟಿದ್ದು, ಇದು ಎಷ್ಟು ಎತ್ತರ ಆಗಿದೆ. ಇನ್ನು ಇದೆಲ್ಲ ರೇಷ್ಮೆ ಸೀರೆಗಳು, ಇದೆಲ್ಲ ರೇಷ್ಮೆ ಸೀರೆಗಳು. ಇನ್ನು ಪೆಟಿಕೋಟ್ಸು ಇನ್ನೂ ಒಂದಷ್ಟೆಲ್ಲ ಅಮ್ಮನ ಮನೇಲಿ ತೊಗೊಂಡೋಗಿದ್ದು ಅಲ್ಲೇ ಇದೆ. ಸೊ ಅದನ್ನು ತಂದು ಇನ್ನು ಸ್ವಲ್ಪ ಜೋಡಿಸ್ಬೇಕದು. ನನ್ನ ಹತ್ರ ಇಷ್ಟು ಸೀರೆ ಇದೆ ಅಂತ ನನಗೆ ಅನಿಸಿರಲಿಲ್ಲ. ಇನ್ನು ಇಲ್ಲೆಲ್ಲ ಡೈಲಿ ಯೂಸ್ ಬಟ್ಟೆ, ಇನ್ನರ್ವೇರು, ಹ್ಯಾಂಡ್ ಕರ್ಶಿಫು ಅದು. ಮತ್ತಿದು ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಹೊರಗಡೆ ಹೋಗ್ಬೇಕಾದ್ರೆ ಹಾಕೊಳ್ಳೋ ಅಂಥ ಬಟ್ಟೆ. ಇದು ಕೂಡ ಜೀನ್ಸು ಮತ್ತು ಟೀ ಶರ್ಟ್ಸ್ಗಳು. ಇದು ಮಿಸ್ ಮ್ಯಾಚಿಂಗ್ ಮಾಡೋ ಅಂಥ ಬ್ಲೌಸ್ಗಳು. ಇನ್ನು ಇದು ಹೇರ್ ಡ್ರೈಯರು ಮತ್ತು ಹೇರ್ ಸ್ಟ್ರೈಟ್ನರ್ ಮತ್ತು ಅದು. ಇನ್ನು ಇಲ್ಲಿ ಹ್ಯಾಂಡ್ ಬ್ಯಾಗು ಮತ್ತು ಹೊರಗಡೆ ಹೋಗ್ಬೇಕಾದ್ರೆ ತೊಗೊಳ್ಳೋಂಥ ಕಿಟ್ ಬ್ಯಾಗು, ಒಂದು ಆಲ್ಬಂಬು. ಮತ್ತು ಇನ್ನು ಈ ಪ್ಲೇಸ್ನ ನನಗೆ ಚೇಂಜ್ ಮಾಡೋಕ್ಕೆ ಮನಸ್ಸೇ ಬರಲಿಲ್ಲ, ಹಾಗಾಗಿ ಇದನ್ನೇನು ಕೂಡ ಚೇಂಜ್ ಮಾಡಿಲ್ಲ. ಇನ್ನು ಅದಾದಮೇಲೆ ಇಲ್ಲಿ ಇದೊಂದು ಉಳಿದಿದೆ, ಇದೊಂದು ಬ್ಯಾಗ್ ಉಳಿದಿದೆ, ಇದು ಎರಡೇ ಬ್ಯಾಗ್ ಉಳಿದಿದೆ. ಇದನ್ನು ಖಾಲಿ ಮಾಡಿಟ್ಟಿದ್ದೀನಿ, ಇದು ಬೇಡ ಅಂತೇಳಿ. ಇನ್ನು ಇದು ಒಂದಿಷ್ಟು ಬಿಸಾಕೋಂಥದ್ದು, ಯೂಸ್ಲೆಸ್ಸು ಇಲ್ಲಿಟ್ಟಿದ್ದೀನಿ. ಇದನ್ನು ಯಾವುದನ್ನು ಚೇಂಜ್ ಮಾಡೋದಕ್ಕಾಗಿಲ್ಲ, ನಂಗೆ ಇಷ್ಟ ಇಲ್ಲ. ಇದು ಇಲ್ಲೇ ಇದ್ರೇ ನಂಗೆ ಕಂಫರ್ಟೇಬಲು. ಹಾಗೆ ಈ ಬ್ಯಾಗ್ಸು ಅಷ್ಟೇ, ನಂಗೆ ಇಲ್ಲಿದ್ರೇ ಕಂಫರ್ಟೇಬಲು. ಅದಕ್ಕೋಸ್ಕರ ಅದು ಎರಡೂ ಅಲ್ಲೇ ಇಟ್ಟಿದ್ದೀನಿ. ಈ ಬ್ಯಾಗ್ಸು ಅಷ್ಟೇ, ಅದು ಅಲ್ಲೇ ಇದ್ರೇ ನನಗೂ ಕಂಫರ್ಟೇಬಲು, ಹಾಗಾಗಿ ಅಲ್ಲೇ ಇಟ್ಟಿದ್ದೀನಿ. ನೋಡೋದಕ್ಕೆ ನಿಮ್ಗೆ ಅಷ್ಟು ಚಂದ ಅನಿಸ್ತೇ ಇರ್ಬೋದು, ಬಟ್ ನಾವು ರೆಂಟ್ ಮನೆಗಳಲ್ಲಿ ಇದ್ದಾಗ ಅಲ್ಲಿ ಏನಿರುತ್ತೆ ಅದಕ್ಕೆ ಅಡ್ಜಸ್ಟ್ ಆಗಬೇಕು. ನನಗೆ ಇಲ್ಲಿಂದ ಅಲ್ಲಿವರೆಗೆ ಕವರ್ಡ್ ಮಾಡಿಸಿದ್ರು ಓಕೆ, ಯೂಸ್ ಆಗುತ್ತೆ. ಬಟ್ ಆದರೆ ಕೆಲವೊಂದು ಮನೆಗಳಲ್ಲಿ ಇಲ್ಲಿರೋ ಅಪಾರ್ಟ್ಮೆಂಟಲ್ಲಿ ಮೇಲ್ಗಡೆ ಮನೆಗಳಲ್ಲೆಲ್ಲ ಫುಲ್ ಇದೆ ಗೋಡೆನಲ್ಲಿ. ಬಟ್ ಆದರೆ ನಮಗಿರುವಂಥದ್ದು ಇದು ಮತ್ತು ಅದು ಎರಡೇನೆ. ಇದಿಷ್ಟರಲ್ಲಿ ಹೇಗಾಗುತ್ತೆ ಹಾಗೆ ನಾನು ಜೋಡಿಸ್ಕೊಂಡಿದ್ದೀನಿ. ನಾರ್ಮಲಾಗಿ ಹೀಗೆ ಇರುತ್ತೆ, ಏನು ತೀರಾ ಮೆಸ್ಸಪ್ ಆಗಲ್ಲ ಇದರಲ್ಲಿ, ತೀರಾ ಜಾಸ್ತಿ ಏನಾಗಲ್ಲ. ಇದ್ರೆ ಒಂದೆರಡು ಬಟ್ಟೆ ಇಲ್ಲಿರುತ್ತೆ, ಒಂದೆರಡು ಬಟ್ಟೆ ಇಲ್ಲಿರುತ್ತೆ ಅಷ್ಟೇ. ಇನ್ನೇನು ದೊಡ್ಡ ಚೇಂಜಸ್ ಆಗಿರಲ್ಲ. ಅದೇ ಅರ್ಜೆಂಟಲ್ಲಿ ಇದ್ದಾಗ ಮಾತ್ರ ಅದಾಗಿರುತ್ತೆ. ಮತ್ತೆ ಒಂದಿನ ಯಾವ್ದಾದ್ರು ಟೈಮ್ ಸಿಕ್ಕಿದ್ರೆ ಮತ್ತೆ ಅದು ಅಲ್ಲೇ ಸರಿ ಹೋಗ್ಬಿಡುತ್ತೆ. ಬಟ್ ಈ ಸರಿನೇ ಇಷ್ಟೊಂದು ಗಲೀಜಾಗೋವರೆಗೂ ವೆಯ್ಟ್ ಮಾಡಿ ಕ್ಲೀನ್ ಮಾಡಿದ್ದು. ಅಂದರೆ ಕ್ಲೀನ್ ಮಾಡ್ತೀನಿ ಕ್ಲೀನ್ ಮಾಡ್ತೀನಿ ಅಂತ ಗಲೀಜು ಮಾಡಿದ್ದು. ಗಲೀಜಾಗೋವರೆಗೂ ಬಿಟ್ಟಿರಲಿಲ್ಲ, ನಾನೇ ಗಲೀಜು ಮಾಡ್ಕೊಂಡಿದ್ದು. ಇವಾಗ ಇದಿಷ್ಟ ಆಗಿದೆ. ಈ ಪೌಚಸ್ಗಳು ನಾನು ಅಯ್ಯೋ ಎಷ್ಟೊಂದು ಉಳ್ಕೊಬಿಡುತ್ತೆ ಅನ್ಕೊಂಡೆ, ನೋಡಿದ್ರೆ ಯಾವುದೂ ಇಲ್ಲ. ಇನ್ನು ಎರಡು ಉಳಿದಿದೆ ಅಷ್ಟೇ. ಇನ್ನು ಎರಡು ಸೀರೆ ತಗೊಂಡ್ರೆ ಅದು ಮುಗ್ದೋಯ್ತು. ಇದ್ರಲ್ಲಿ ಕೆಲವೊಂದರಲ್ಲಿ ಇನ್ನೂ ಎರಡೆರಡು ಸೀರೆಗಳಿದೆ. ಅದಲ್ಲದೆ ಊರಲ್ಲೂ ಕೆಲವೊಂದಷ್ಟು, ಚಿಕ್ಕಮ್ಮನ ಹತ್ರ ಒಂದಷ್ಟಿದೆ, ಭವಿನ ಹತ್ರ ಒಂದಷ್ಟು ಇರೋದಿದೆ, ಮಮ್ಮಿ ಮನೇಲಿ ಒಂದಷ್ಟಿದೆ. ಇನ್ನೂ ಅದೆಲ್ಲ ತಂದ್ಬಿಟ್ರೆ ಏನು ಇದ್ರ ಮೇಲೆ ಹೋಗ್ಬಿಡ್ಬೋದು ಅನ್ಸುತ್ತೆ, ಡೌಟು. ಇನ್ನೂ ಒಂದಷ್ಟು ಪೌಚ್ ತರಿಸ್ಬೇಕಾಗುತ್ತೇನೋ. ಬಟ್ ಈಗ ನಮ್ಮ ಈ ಮನೆಗೆ ಇಷ್ಟು ಮಾಡ್ಕೊಂಡಿದ್ದೀನಿ. ಇದು ಯಾವತ್ತಿದ್ರೂ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ತಗೊಂಡಿದ್ದೀನಿ. ನೆಕ್ಸ್ಟ್ ನಾವೇನಾದ್ರೂ ಮನೆ ಕಟ್ಟಿ ಅದಕ್ಕೆ ಕಬೋರ್ಡ್ ಮಾಡಿಸಿದ್ರು ಇದಕ್ಕೆ ಮ್ಯಾಚ್ ಆಗೋ ಥರ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂತೀನಿ. ಎಲ್ಲರೂ ಆಲ್ಮೋಸ್ಟ್ ಹಂಗೆ ಅಲ್ವಾ, ಇರೋದಕ್ಕೆ ಮ್ಯಾಚ್ ಆಗೋ ಥರನೇ ಮಾಡ್ಕೊಳ್ಳೋದು. ಇನ್ನು ಇದಿಷ್ಟು ನನ್ನ ವಾರ್ಡ್ರೋಬ್ ಆಗಿತ್ತು. ಆಲ್ಮೋಸ್ಟ್ ಯಾವಾಗಲೂ ಈ ಟ್ರೇಗಳಲ್ಲಿ ಕಂಪ್ಲೀಟಾಗಿ ಯಾವಾಗಲೂ ನನ್ನ ರೆಗ್ಯುಲರ್ ಯೂಸಸ್ ಬಟ್ಟೆಗಳನ್ನ ಆ ಟ್ರೈನಲ್ಲೇ ತುಂಬ ವರ್ಷದಿಂದ ಇಡ್ತಾ ಬಂದಿರೋದು, ಹಾಗಾಗಿ ಅದು ಅಲ್ಲೇ ಇದೆ. ಇದು ಒಂದು ಟ್ರೇ ತೆಗೆದಿದ್ದೀನಿ, ಬಟ್ ನೋಡೋಣ, ಅದು ಇನ್ನು ಅಲ್ಲಿಡೋಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಆಚೆ ಇಟ್ಟಿದ್ದೀನಿ. ಈ ವಾರ್ಡ್ರೋಬ್ದು ಆರ್ಗನೈಸೇಷನ್ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಖುಷಿ ಹತ್ತು ಕೂರಿಸ್ಬಿಡ್ಲಾ?
ಅವ್ವ, ಏನಾದ್ರೂ ಬೀಳ್ಸ್ಬೇಡ, ಹೋಗಿ ಕಷ್ಟ ಬಿದ್ದು ಜೋಡಿಸಿದ್ದೀನಿ. ಇನ್ನು ಅದೇ ಇದ್ರ ಬಗ್ಗೆ ಏನನ್ಸ್ತು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್, ಶೇರ್, ಕಮೆಂಟ್ ಮಾಡೋದು ಮತ್ತೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್
ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನು ಕೂಡ ಕ್ಲಿಕ್ ಮಾಡಿ.
ಮರಿಬೇಡಿ. ಈ ವಿಡಿಯೋನ ಇಲ್ಲಿ ಹುಡುಗ ನೋಡೋದಕ್ಕಾಗಿ thank you so much.
ಅಷ್ಟೊತ್ತಿಂದ ಬಂದಿಲ್ಲ ಕ್ಲೀನ್ ಮಾಡ್ಬೇಕಾದ್ರೆ, ಇವಾಗ ಬಂದವಳು ಇವಾಗ.